Hi dear friends, Health and Wealth ಕ್ರಿಯೇಷನ್ಸ್ಗೆ ಸ್ವಾಗತ. ನನ್ನ ಹೆಸರು ಪುಷ್ಪಾವತಿ ಅಂತ. ಇವತ್ತು ಕೂಡ ನಮ್ಮ ಎಂ ಎ ಮೋದಿಕೇರ್ನ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡೋಕೆ ಬಂದಿದ್ದೀನಿ. ಅದೇ ಒಂದು ಫ್ರೆಶ್ ಮೂಮೆಂಟ್ಸ್, ಅಂದರೆ ಬಾಯಿಯ ಸಂಪೂರ್ಣ ಸುರಕ್ಷತೆಗಾಗಿ ಆ, ನಾವು ಪ್ರತಿನಿತ್ಯ ಬಳಸುವಂಥ ಪ್ರಾಡಕ್ಟ್ ಇದಾಗಿದೆ. ಜೊತೆಗೆ ಬಾಯಿಯ ಸ್ವಚ್ಛತೆ, ಹಲ್ಲುಜ್ಜುವಿಕೆಯ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಪ್ಲೆಕ್ಸ್ ರಚನೆಯನ್ನು ತಡೆಗಟ್ಟುವುದು. ಫ್ಲೆಕ್ಸ್ ತೆಗೆಯುವುದು ಅಂದರೆ ನಾಲಿಗೆಯ ಸ್ನಾಯುಗಳನ್ನು, ಒಸಡುಗಳನ್ನು, ಅಂಗಾಂಶಗಳನ್ನು ಸ್ವಚ್ಛಗೊಳಿಸುವಂಥ ಕೆಲಸವನ್ನು, ಸ್ವಚ್ಛಗೊಳಿಸೋದಕ್ಕೆ, ನಮ್ಮ ದೇಹವನ್ನು ಶುದ್ಧಿಯಾಗಿ ಇಟ್ಕೊಳ್ಳೋದಕ್ಕೆ ನಾವು ಈ ಒಂದು ಪ್ರತಿದಿನ ಬ್ರಷ್ ಮಾಡಬೇಕಾಗುತ್ತೆ, ಪೇಸ್ಟ್ನ ಬಳಸಬೇಕಾಗುತ್ತೆ ಫ್ರೆಂಡ್ಸ್. ಅಂತ ಬಾಯಿಯ ಸಂಪೂರ್ಣ ಸುರಕ್ಷತೆಗಾಗಿ ಆ, ನಾವು ಪೇಸ್ಟ್ನ ಬಳಸ್ತಾ ಇರ್ತೀವಿ. ಹೊರಗಡೆ ಯಾವುದೆಲ್ಲ ಬೇರೆ ಬೇರೆ ಬ್ರ್ಯಾಂಡ್ ಪ್ರಾಡಕ್ಟ್ನ ಬಳಸ್ತಾ ಇರ್ತೀವಿ. ಅದರಲ್ಲಿ ನಮ್ಮ ಮೋದಿಕೇರ್ ಪ್ರಾಡಕ್ಟ್ಸ್ನ ವಿಶೇಷತೆಯನ್ನು ನಾನಿವತ್ತು ತಿಳಿಸೋದಕ್ಕೆ ನಿಮಗೆ ಬಂದಿದ್ದೀನಿ ಫ್ರೆಂಡ್ಸ್. ಸುಮಾರು ಹದಿನೇಳು ರೀತಿಯ ಇಂಗ್ರೀಡಿಯೆಂಟ್ಸಿಂದ ಮಾಡಿರ್ತಕ್ಕ ಮಾಡಲ್ಪಟ್ಟಿರ್ತಕ್ಕಂಥ ನಮ್ಮ ಹೆಮ್ಮೆಯ ಫ್ರೆಶ್ ಮೂಮೆಂಟ್ಸ್ ಇವು ತುಂಬ ಅದ್ಭುತವಾಗಿದೆ. ಅವೆಲ್ಲ ಯಾವ ರೀತಿ ಕೆಲಸ ಮಾಡ್ತವೆ, ಹದಿನೇಳು ರೀತಿಯ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರ್ತಕ್ಕಂಥ ನಮ್ಮ ಪ್ರಾಡಕ್ಟ್ಸು ಯಾವೆಲ್ಲ ರೀತಿ ಕೆಲಸ ಮಾಡ್ತವೆ ಅಂತ ನೋಡೋದಾದರೆ, ಸೋರ್ಬಿಕಲ್ ಅಂದರೆ ನಮ್ಮ ಪೇಸ್ಟ್ನಲ್ಲಿ ತೇವಾಂಶವನ್ನು ಉಳಿಸಿಕೊಳ್ಳುವ ಕೆಲಸವನ್ನು ಮಾಡಿಸುತ್ತೆ ಫ್ರೆಂಡ್ಸ್. ತುಂಬ ದಿನ ಆ, ಇಟ್ಟಿರ್ತೀವಿ, ಅದು ಒಣಗ ರೀತಿ ಒಣಗದ ರೀತಿಯಲ್ಲಿ ಆ, ತೇವಾಂಶವನ್ನು ಕಾಪಾಡ್ಕೊಳ್ಳುವಂಥ ಕೆಲಸವನ್ನು ಸೋರ್ಬಿಟೋಲ್ ಮಾಡಿಸುತ್ತೆ. ಸೊ ಹೈಡ್ರೀಕರಿಸಿದ ಸಿಲಾ ಸಿಲಿಕಾ ಅಂದರೆ ದಂತ ಕವಚ, ದಂತದಲ್ಲಿ ಹಲ್ಲಿನಲ್ಲಿ ಏನಾದರೂ ಕಲೆ ಇದ್ದರೆ, ಹಲ್ಲಿನಲ್ಲಿ ಅಥವಾ ಪಾಚಿ ಥರ ಕಟ್ಕೊಂಡಿದ್ರೆ ಅದನ್ನು ತೆಗೆಯುವಂಥ ಕೆಲಸವನ್ನು ನಮ್ಮ ಹೈಡ್ರೀಕರಿಸಿದ ಸಿಲಿಕಾ ಮಾಡುತ್ತೆ. ಜೊತೆಗೆ ಗ್ಲಿಸರಿನ್ ಇದೇನು ಮಾಡುತ್ತೆ, ಪೇಸ್ಟನ್ನು ಒಣಗದಂತೆ ಆ, ತಡೆಯುತ್ತದೆ. ಜೊತೆಗೆ ಸೋಡಿಯಂ ಸಕ್ಕೀಮ್ ಅಂತಕ್ಕಂಥದ್ದು ಪೇಸ್ಟನ್ನು ಸಿಹಿಯಾಗಿರಿಸುತ್ತೆ. ಜೊತೆಗೆ ಟೈಟಾನಿ ಟೈಟಾನಿಯಂ ಡೈಆಕ್ಸೈಡ್ ಅಂತಕ್ಕಂಥದ್ದು ಇದನ್ನು ಟೂತ್ ಪೇಸ್ಟಿನ ಬಣ್ಣಗಳಿಗಾಗಿ ಬಳಸಲಾಗಿರುತ್ತೆ ಫ್ರೆಂಡ್ಸ್. ನೀವು ಗೊತ್ತಿರುತ್ತೆ, ವೆರೈಟೀಸ್ ವೆರೈಟೀಸ್ ಪೇಸ್ಟ್ಗಳಲ್ಲಿ ವೆರೈಟೀಸ್ ವೆರೈಟೀಸ್ ಬಣ್ಣ ಇರುತ್ತೆ. ಆ ಬಣ್ಣಗಳಿಗಾಗಿ ನಮ್ಮ ಟೈಟಾನಿಯಂ ಡೈಆಕ್ಸೈಡನ್ನು ಕೂಡ ಬಳಸಲಾಗಿರುತ್ತೆ. ಸೋಡಿಯಂ ಲಾರಿ ಲೆಸ್ಟ್ ಲೆಸ್ಟ್ಲೆಲ್ಫೇಟ್ ಅನ್ನೋದು ಆ, ನಾವೇನು ಇವಾಗ ಹಲ್ಲುಜ್ಜುತ್ತೀವಲ್ಲ, ಹಲ್ಲುಜ್ಜಿದಾಗ ನೊರೆ ರೂಪಿಸುವ ಏಜೆಂಟ್ ಆಗಿ ಇದನ್ನ ಇದು ಕೆಲಸವನ್ನ ಮಾಡುತ್ತೆ. ಆ, ಜೊತೆಗೆ ಸೋಡಿಯಂ ಫ್ಲೋರೈಡ್ ದಂತ ಕ್ಷಯವನ್ನ ತಡೆಯುತ್ತೆ. ಸೋಡಿಯಂ ಬೆಂಜೋನೈಟ್ ಅಂದರೆ ಸೂಕ್ಷ್ಮ ಜೀವಿಗಳು ಬೆಳವಣಿಗೆ ಆಗದಂತೆ ತಡೆಯುತ್ತೆ. ಅಂದರೆ ನಮ್ಮ ಆ, ಹಲ್ಲಿನಲ್ಲಿರ್ತಕ್ಕಂಥ ಸೂಕ್ಷ್ಮ ಜೀವಾಣುಗಳನ್ನು ಹೊರಹಾಕುವಂಥ ಕೆಲಸವನ್ನ ನಮ್ಮ ಸೋಡಿಯಂ ಬೆಂಜೋಯೇಟ್ ಮಾಡುತ್ತೆ. ಜೊತೆಗೆ ಟೆಟ್ರಾಸೋಡಿಯಂ ಅಂದರೆ ಲಾಲಾರಸದಿಂದ ಬರ್ತಕ್ಕಂಥ ಸೂಕ್ಷ್ಮಾಣುಗಳನ್ನು, ಲಾಲಾರಸದಿಂದ ಬರ್ತಕ್ಕಂಥ ಮೆಗ್ನೀಷಿಯಮ್ಗಳನ್ನು ತೆಗೆಯುವಂಥ ಕೆಲಸವನ್ನು ನಮ್ಮ ಟೆಟ್ರಾಸೋಡಿಯಂ ಮಾಡುತ್ತೆ. ಅದೇ ರೀತಿ ಅಲ್ಯೂಮಿನ ಅಂದರೆ, ಈ ಅಲ್ಯೂಮಿನ ಅನ್ನೋದು ಏನು ಕೆಲಸ ಮಾಡುತ್ತಪ್ಪ ಅಂದರೆ ನಮ್ಮ ದಂತಕ್ಕೆ, ಹಲ್ಲುಗಳಿಗೆ ಹೊಳಪನ್ನು ಕೊಡುವಂಥ ಕೆಲಸವನ್ನು ಮಾಡುತ್ತೆ. ಇದಕ್ಕೆ ನೀರು ನೀರನ್ನು ಕೂಡ ಆ್ಯಡ್ ಮಾಡಿರ್ತಾರೆ. ಇದು ನೀರು ಏನಪ್ಪ ಇಡುತ್ತೆ ಅಂದರೆ ತೇವಾಂಶವನ್ನು ಹಿಡ್ದಿಡುವಂಥ, ಪೇಸ್ಟ್ನಲ್ಲಿ ತೇವಾಂಶವನ್ನು ಹಿಡ್ದಿಡುವಂಥ ಕೆಲಸವನ್ನು ಮಾಡುತ್ತೆ. ಇದಕ್ಕೆ ತೈಲ ರೂಪದಲ್ಲಿರ್ತಕ್ಕಂಥ ಪರಿಮಳ ಅಂದರೆ ಸ್ಮೆಲ್ ಬರೋದಕ್ಕೂ ಕೂಡ ಇತ್ತು, ಪರಿಮಳ ರೂಪದಲ್ಲಿರ್ತಕ್ಕಂಥ ತೈಲವನ್ನು ಕೂಡ ಬಳಸ್ತಾರೆ. ಜೊತೆಗೆ ಪುದೀನ ಪುದೀನ ಇದು ಕೂಡ ನಮ್ಮ ಒಂದು ಪ್ರಾಡಕ್ಟ್ಗೆ ಇಂಗ್ರೀಡಿಯೆಂಟ್ಸ್ ಆಗಿ ಬಳಸಿದ್ದಾರೆ. ಏನಕ್ಕಪ್ಪ ಪುದೀನ ಬಳಸಿದ್ದಾರೆ ಅಂದರೆ ಕೆಟ್ಟ ಉಸಿರಾಟ, ಅಂದರೆ ನಮ್ಮ ಬಾಯಿಯಲ್ಲಿ ಬರ್ತಕ್ಕಂಥ ಸ್ಮೆಲ್ಲನ್ನು, ಹಲ್ಲುಗಳಿಂದ ಬರ್ತಕ್ಕಂಥ ಸ್ಮೆಲ್ಲನ್ನು ತಡೆಯೋದಕ್ಕೆ ಪುದೀನವನ್ನು ಕೂಡ ಬಳಸಿದ್ದಾರೆ. ಜೊತೆಗೆ ಫ್ಲೋರೈಡ್ ಅಂದರೆ ಫ್ಲೋರೈಡನ್ನು ಕೂಡ ಇದರಲ್ಲಿ ಬಳಸಿದ್ದಾರೆ. ಫ್ಲೋರೈ ಫ್ಲೋರೈಡ್ ಏನು ಕೆಲಸ ಮಾಡುತ್ತಪ್ಪ ಅಂದರೆ ಹಲ್ಲುಗಳು ಕೊಳೆಯದಂತೆ, ಈಗ ಉಳ್ಕಲ್ಲಾಗಿರುತ್ತೆ ಮತ್ತೆ ಬೇರೆ ಹಲ್ಲಿಗೆ ಹೋಗದೆ ಇರೋ ಥರ ಕಂಟ್ರೋಲ್ ಆಗುತ್ತೆ, ಹಲ್ಲು ಕೊಳೆಯದಂತೆ ತಡೆಯುವಂಥ ಕೆಲಸವನ್ನು ನಮ್ಮ ಫ್ಲೋರೈಡ್ ಮಾಡುತ್ತೆ. ಜೊತೆಗೆ ಇದರಲ್ಲಿ ಸ್ಪೆಷಲ್ ಏಜೆಂಟ್ ಆಗಿ, ಸ್ಪೆಷಲ್ ಪಾಲಿಶ್ ಏಜೆಂಟ್ ಆಗಿ ಎಸ್ ಪಿ ಎ ಕೂಡ ಏಜೆಂಟ್ ಇದೆ. ಇದು ಕೂಡ ಹಲ್ಲಿಗೆ ಹೊಳಪನ್ನು ಕೂಡ ಕೊಡುತ್ತೆ. ಕ್ವಿಲಿಟಾಲ್ ಅಂದರೆ ಬ್ಯಾಕ್ಟೀರಿಯನ್ನು ಎದುರಿಸುವ ಶಕ್ತಿಯನ್ನು ನಮ್ಮ ಕ್ವಿಲಿಟಾಲ್ ಮಾಡುತ್ತೆ. ಜೊತೆಗೆ ಟೈಟಾನಿಯಂ ಡೈಆಕ್ಸೈಡ್, ಇದನ್ನು ಟೂತ್ ಪೇಸ್ಟನ್ನು ಬಣ್ಣದ ಏಜೆಂಟ್ ಆಗಿ ಕೂಡ ಇದನ್ನು ಬಳಸಲಾಗುತ್ತೆ ಫ್ರೆಂಡ್ಸ್. ಈ ಥರ ಹದಿನೇಳು ರೀತಿಯ ಇಂಗ್ರೀಡಿಯೆಂಟ್ಸ್ನಾಗಿ ಬಳಸಿದ್ದಾರೆ. ಈ ನಮ್ಮ ಒಂದು ಮೋದಿ ಕೇರ್ನಲ್ಲಿ ನಿಮಗೆ ವೆರೈಟೀಸ್ ಆಫ್ ಪ್ರಾಡಕ್ಟು ನಿಮಗೆ ಸಿಗುತ್ತೆ. ನಿಮಗೆ ನಾರ್ಮಲಾಗಿ ಯೂಸ್ ಮಾಡ್ಬೋದು ಅಂದರೆ ನೀವು ಫ್ರೆಂಡ್ಸ್ ನೋಡ್ಬೋದು, ನಮ್ಮ ಒಂದು ಕಂಪ್ನಿಯ ಪ್ರೈಸ್ ಇದರ ಪ್ಯಾಕ್ ಮೇಲೆ ಕೊಟ್ಟಿರುತ್ತೆ. ಇದು ಏನಾಗುತ್ತೆ, fluoride toothpaste with Fresh Moment S P A agent ಅನ್ನೋದು ಕೂಡ ಇದ್ರ ಮೇಲೆ ಕೊಟ್ಟಿರ್ತಾರೆ. ಇಂಗ್ರೀಡಿಯೆಂಟ್ಸ್ ಎಲ್ಲ ಇದ್ರ ಮೇಲೆ ಕೊಟ್ಟಿರ್ತಾರೆ. ಜೊತೆಗೆ ಇದು ಹಂಡ್ರೆಡ್ ಗ್ರಾಮ್ಸಲ್ಲಿ ಸಿಗುತ್ತೆ. ನಮಗೆ ಆಯುರ್ವೇದಿಕಲ್ಲಿ ಬೇಕಂದರೆ ಆಯುರ್ವೇದಿಕಲ್ಲೂ ಸಿಗುತ್ತೆ, ಕ್ಯಾವಿಟಿಲಿ ಬೇಕಂದರೆ ಕ್ಯಾವಿಟಿನಲ್ಲೂ ಸಿಗುತ್ತೆ, ಜೆಲ್ಲಲ್ಲೂ ಸಿಗುತ್ತೆ. ಸ್ಪೆಷಲಿ ಮಕ್ಕಳಿಗೆ ಅಂತಲೇ ಸಪ್ರೇಟಾಗಿ ಮಾಡಿರ್ತಕ್ಕಂಥ ಪೇಸ್ಟ್ ಕೂಡ ಕೂಡ ಅವೈಲಬಲ್ ಇದೆ. ಇದನ್ನು ಬಳಸೋದ್ರಿಂದ ಏನೆಲ್ಲಪ್ಪ ಯೂಸ್ ಆಗುತ್ತೆ ಅಂದರೆ, ನಮ್ಮ ಹಲ್ಲು ಉಳ್ಕಾಗಿದ್ರೆ ಮತ್ತೆ ಹಲ್ಲೊಂದು ಹಲ್ಲಿಗೆ ಹೋಗಿ ಅದನ್ನ ಕಂಟ್ರೋಲ್ ಮಾಡುತ್ತೆ. ಅದು ಒಂದು ಹಲ್ಲಿಗೆ ಆಯಿತು ಅಂದರೆ ಮತ್ತೆ ಪದೇ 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 ಹಾಗೆ ಅಲ್ಲಿ ಪಕ್ಕದ ಹಲ್ಲಿಗೆಗಳು ಕೂಡ ಹೋಗ್ತಾ ಇರುತ್ತೆ. ಅದನ್ನು ಕಂಟ್ರೋಲ್ ಮಾಡುವಂಥ ನಮ್ಮ ಒಂದು ಕೆಪಾಸಿಟಿ ನಮ್ಮ ಫ್ರೆಶ್ ಮೂಮೆಂಟ್ಸ್ಗಿದೆ. ಜೊತೆಗೆ ಬಾಯಿ ಸ್ಮೆಲ್ ಬರ್ತಾ ಇರುತ್ತೆ ಕೆಲವ್ರಿಗೆ ಮಾತಾಡ್ತಾ ಇದ್ರೆ, ಅದನ್ನು ಕೂಡ ಅವಾಯ್ಡ್ ಮಾಡುತ್ತೆ. ಕೆಲವರು ನೀರು ಕುಡಿದಾಗ ಅಥವಾ ತಣ್ಣೀರನ್ನು ಕುಡಿದಾಗ ಹಲ್ಲು ಜುಮ್ ಅಂತಿರುತ್ತೆ, ಅದನ್ನು ಕೂಡ ಅವಾಯ್ಡ್ ಮಾಡುತ್ತೆ. ಪ್ರತಿ ಇವಾಗ ಒಂದ್ಸಲ ನಾವು ಫ್ರೆಶ್ ಮೂಮೆಂಟ್ನ ಬಳಸೋದ್ರಿಂದ ಇಷ್ಟೆಲ್ಲ ಪ್ರಾಬ್ಲಮ್ಸ್ಗಳಿಂದ ನಾವು ಮುಕ್ತಿನ ಹೊಂದ್ಬೋದಾಗಿದೆ ಫ್ರೆಂಡ್ಸ್. ತುಂಬ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್ಗಳು ಇದು. ಜೊತೆಗೆ ಪ್ರೆಲಿಕ್ಟರ್ ಇದು ಸೋರ್ಬಿಯಲ್ ಟೆಕ್ನಿಕಲ್ ತೇವಾಂಶವನ್ನು ವಿನ್ಯಾಸವನ್ನು ಉಳಿಸಿಕೊಳ್ಳಲು ಸಹಾಯ ಮಾಡ್ತದೆ. ಜೊತೆಗೆ ಈ ಸೋ ಇದರ ಲಾಭಗಳನ್ನು ನೋಡೋದಾದರೆ ಇದು ಏನು ಬಾಯಿಯಿಂದ ಆರು ವಿಧವಾದ ಸಮಸ್ಯೆಗಳಿಗೆ ಪರಿಹಾರವನ್ನು ಇದು ಕೊಡುತ್ತದೆ. ಏಕೈಕ ಟೂತ್ಪೇಸ್ಟ್, ಆರು ವಿಧವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡುವ ಏಕೈಕ ಟೂತ್ಪೇಸ್ಟ್ ನಮ್ಮ ಹೆಮ್ಮೆಯ ಮೋದಿಕೇರ್ ಪ್ರಾಡಕ್ಟ್ಸು ಫ್ರೆಶ್ ಮೂಮೆಂಟ್ಸ್ ಆಗಿದೆ. ಇದರಲ್ಲಿ ಸ್ಪೆಷಲ್ ಪಾಲಿಶಿಂಗ್ ಏಜೆಂಟ್ ಇರೋದ್ರಿಂದ ಇದು ಹಲ್ಲು ನೋವು, ಉಳುಕಿನಿಂದ ಪರಿಹಾರ, ಜೊತೆಗೆ ಉಳುಕ್ ಉಳುಕಾಗಿ ಕೀಳುವಂಥ ಪರಿಸ್ಥಿತಿ ಬಂದರೂ ಕೂಡ ನಮ್ಮ ಒಂದು ಫ್ರೆಶ್ ಮೂಮೆಂಟ್ ಯೂಸ್ ಮಾಡೋದ್ರಿಂದ ನಿಮಗೆ ಅದರಿಂದನೂ ಪರಿಹಾರ ಸಿಗುತ್ತೆ. ಜೊತೆಗೆ ಒಸಡುಗಳಲ್ಲಿ ರಕ್ತ ಬರ್ತಕ್ಕಂಥದ್ದು ಅದನ್ನು ಕೂಡ ನಿಮಗೆ ಕಂಟ್ರೋಲ್ ಮಾಡಿಕೊಡುತ್ತೆ. ಕಾಫಿ, ಟೀ, ಎಲೆ ಅಡಿಕೆಗಳಿಂದ ಬಾಯಿಗಳು ಹಲ್ಲುಗಳು ಕರೆಯಾಗಿದ್ರೆ ಅದನ್ನು ಕೂಡ ತೆಗೆಯುವಂಥ ಕೆಲಸವನ್ನು ಮಾಡುತ್ತೆ. ಹಳೆ ಹಳೆ ಕಲೆಗಳು ನಿಂತಿರುತ್ತೆ ಕೆಲವ್ರಿಗೆ, ನೀರಿನಿಂದಲೂ ಕೂಡ ಹಲ್ಲು ಕರೆಗಟ್ಟುವಂಥ ಇರುತ್ತೆ, ನೀರು ಪ್ರಾಬ್ಲಮ್ಸಿಂದನೂ ಅದನ್ನು ಕೂಡ ನಿಮಗೆ ಕ್ಲಿಯರ್ ಮಾಡಿಕೊಡುತ್ತೆ. ಹಲ್ಲು ಕುರ ಇರ್ಬೋದು, ದಂತ ಕುಳಿಯಾಗದಂತೆ ಕಾಪಾಡುತ್ತೆ. ತಣ್ಣೀರು ಕುಡಿದಾಗ ಅಥವಾ ಸಿಹಿ ತಿಂದಾಗ ಹಲ್ಲು ಜುಮ್ ಅಂತಿರುತ್ತೆ, ಅದನ್ನು ಕೂಡ ನಿಮಗೆ ಕಂಟ್ರೋಲ್ ಮಾಡಿಕೊಡುತ್ತೆ. ಹಲ್ಲಿನ ಎನಮೆಲ್ ಕೋಟಿಂಗನ್ನು ಅಲ್ಲಿನ ಮೇಲೆ ಗಡುಸಾದ ಪದರ ಇರೋದನ್ನು ಕೂಡ ನಿಮಗೆ ತೆಗೆದುಕೊಡುತ್ತೆ. ಹಾನಿ ಮಾಡದೇ ಇರೋ ಥರ, ಅಲ್ಲಿಗೆ ಯಾವುದೇ ರೀತಿ ಹಾನಿ ಆಗದೇ ಇರೋ ಥರ ರಕ್ಷಿಸಿ ಮೃದುವಾಗಿರ್ತಕ್ಕಂಥ ಪಾಲಿಸ್ ಮಾಡಿ ಹಲ್ಲನ್ನು ಗಟ್ಟಿಗೊಳಿಸುವಂಥ ಕೆಲಸ ನಮ್ಮ ಒಂದು ಫ್ರೆಶ್ ಮೂಮೆಂಟ್ಸ್ ಮಾಡುತ್ತೆ ಫ್ರೆಂಡ್ಸ್. ತುಂಬ ಖುಷಿಯಾಗುತ್ತೆ, ತುಂಬ ಅದ್ಭುತವಾಗಿರ್ತಕ್ಕಂಥ ಪ್ರಾಡಕ್ಟು. ಸೊ ಸೊ ನಿಮಗೆ ಯಾವ ವೆರೈಟೀಸಲ್ಲಿ ಬೇಕಾದ್ರೂ ಸಿಗುತ್ತೆ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಡಕ್ಟ್ ಇಂಗ್ರೀಡಿಯೆಂಟ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇವತ್ತು ಒಂದು ಚಿಕ್ಕ ಸುಮ್ಮನೆ ಅಲ್ಲಿ ನೋವು ಅಂತ ಸುಮ್ಮನೆ ಆಸ್ಪತ್ರೆಗೆ ಹೋದರೂ ಕೂಡ ನೀವು ಐನೂರು ರೂಪಾಯಿ ಸ್ಪೆಂಡ್ ಮಾಡಬೇಕಾಗುತ್ತೆ. ಅದೇ ನಮ್ಮ ಒಂದು ಫ್ರೆಶ್ ಮೂಮೆಂಟ್ಸ್ ನಿಮಗೆ ಮನೆಯಲ್ಲಿದ್ದರೆ ನಿಮಗೆ ಬರೀ ತೊಂಬತ್ತಾರು ರೂಪಾಯಿಗೆ ನಮ್ಮ ಫ್ರೆಶ್ ಮೂಮೆಂಟ್ಸ್ ನೂರು ಗ್ರಾಮ್ ಸಿಗ್ತಾ ಇದೆ ಫ್ರೆಂಡ್ಸ್. ಅದೇ ಅದೇ ಅದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಪದೇ ಪದೇ ಆಸ್ಪತ್ರೆಗೆ ಹೋಗೋದು ಕೂಡ ಕಂಟ್ರೋಲ್ ಆಗುತ್ತೆ. ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಇದನ್ನು ಯೂಸ್ ಮಾಡಿ ಬಳಸಿ ಅದನ್ನು ಅದರಲ್ಲಿ ಬಂದಿರತಕ್ಕಂಥ ರಿಸಲ್ಟ್ ಅವ್ರಿಗೆ ಏನು ಬಂದಿದೆ ಅದನ್ನು ತಿಳಿಸುವಂಥ ನಾನು ವಿಡಿಯೋ ಮುಖಾಂತರ ತಿಳಿಸುವಂಥ ಕೆಲಸ ನಾನು ಮಾಡ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much ಎಲ್ಲರಿಗೂ ಕೂಡ. ನನ್ನ ಮತ್ತೊಮ್ಮೆ ನಾನು ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳಲ್ಲಿ ಇದರ ಫಲಾನುಭವಗಳನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ಒಂದು ಪ್ರಾಡಕ್ಟ್ನ ತಗೊಂಡು ಬಳಸಿ ಅವರೆಲ್ಲ ಏನು ಅನುಕೂಲತೆಯನ್ನು ಪಡ್ಕೊಂಡಿದ್ದಾರೆ, ಇನ್ಕಮ್ನ ಏನು ಪಡ್ಕೊತಾ ಇದ್ದಾರೆ, ಅದರಿಂದ ಬರ್ತಕ್ಕಂಥ ಲಾಭಗಳನ್ನು ಏನೋ ಪಡ್ಕೊತಾ ಇದ್ದಾರೆ ಅನ್ನೋದನ್ನ ನಾನು ವಿಡಿಯೋ ಮುಖಾಂತರ ನೆಕ್ಸ್ಟ್ ವಿಡಿಯೋ ಮುಖಾಂತರ ನಮಗೆ ತಿಳಿಸ್ತಾ ಬರ್ತೀನಿ. So thank you, thank you so much friends.